ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Amruthadhaare ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಬನ್ನಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶಿಬಿರಿನಲ್ಲಿ ಜಯದೇವ್ ಅವ್ರಿಗೆ ಫೋನ್ ಬರುತ್ತೆ. ಹೇಳೋ, ಏನಾದರೂ ಗೊತ್ತಾಯ್ತಾ ಅಂತ ಹುಡುಗರನ್ನ ಕೇಳ್ತಾರೆ.
ಬಾಸ್, ಕುಶಾಲನಗರದಲ್ಲಿ ಎಲ್ಲ ಕಡೆ ವಿಚಾರಿಸಿದ್ವಿ, ಆದರೆ ನಿಮ್ಮ ಅತ್ತಿಗೆ ಅಲ್ಲೇ ಇದ್ದಾರಂತೆ.
ಆಗ ಜಯದೇವರು, ವಾಟ್, ಅವಳು ಅಲ್ಲೇ ಇದ್ಲಾ? ಅವರು malli ಮತ್ತೆ ಅವ್ರ ಮಗ ಮೂರು ಜನನು ಬಾಡಿಗೆ ಮನೆ ಮಾಡ್ಕೊಂಡಿದ್ರಂತೆ. ಜೀವನ ನಡೆಸೋದಕ್ಕೆ ಏನಾದರೂ ಮಾಡೋದಕ್ಕೆ ದುಡಿಮೆ ಬೇಕಿತ್ತಲ್ಲ, ಏನ್ ಮಾಡ್ತಿದ್ರಂತೆ ಅಂತ ಜಯದೇವ್ ಅವ್ರು ಕೇಳ್ತಾರೆ. ಇಲ್ಲ, ಅವರು ಟೀಚರ್ ಆಗಿ ವರ್ಕ್ ಮಾಡ್ತಿದ್ರಂತೆ. ಆಗ ಜಯದೇವರು ಅವರು ಸೊ ಟೀಚರ್ ಆಗಿ ಟೀಚರ್ ಕೆಲಸ ಮಾಡ್ಕೊಂಡಿದ್ರಂತೆ. ಆಗ ಜಯದೇವರು, ನಮ್ಮಣ್ಣ ಅವನ ಬಗ್ಗೆ ಏನಾದರೂ ಗೊತ್ತಾಯ್ತಾ ಅಂತ ಕೇಳ್ತಾರೆ. ಆಗ ಆ ರೌಡಿ, ಹೌದು, ಅವ್ರ ಎಮ್ ಎಲ್ ಎ ಮತ್ತೆ ನಿಮ್ಮಣ್ಣಗೂ ಒಂದ್ ಸ್ವಲ್ಪ ಕಿರಿಕ್ ಆಗಿತ್ತಂತೆ. ನಿಮ್ಮ ಅತ್ತಿಗೆಗೆ ಸಹಾಯ ಮಾಡೋದಕ್ಕೋಸ್ಕರ ನಿಮ್ಮ ಅಣ್ಣ ಅಲ್ಲಿ ಬಂದಿದಾರಂತೆ. ಅಲ್ಲಿ ನಿಮ್ಮ ಅಣ್ಣ ಅತ್ತಿಗೆ ಇರೋದನ್ನ ತುಂಬಾ ಜನ ಅಲ್ಲಿ ನೋಡಿದ್ದಾರೆ ಬಾಸ್. ಆಗ ಜಯದೇವರು, ವಾಟ್, ಅವರಿಬ್ರು ಕಾಂಪ್ರಮೈಸ್ ಆಗ್ಬಿಟ್ರಾ, ಅವರಿಬ್ರು ಒಂದಾಗ್ಬಿಟ್ರಾ ಅಂತ ಕೇಳ್ತಾರೆ. ಆಗ ಜಯದೇವರು, ಮಾಮ್ ಮಾಮ್ ಮಾಮ್. ಆಗ ಶಕುಂತಲಾ ಅವರು ಅಂಥದ್ದೇನಾಯ್ತು ಅಂತ ಕೇಳ್ತಾರೆ. ಆಗ ನಮ್ಮ ಹುಡುಗರು ಕಾಲ್ ಮಾಡಿದ್ರು ಮಾಮ್.
ಬಾಸ್, ಎಲ್ಲ ಕಡೆ ಕುಶಾಲನಗರದಲ್ಲಿ ವಿಚಾರಿಸಿದ್ವಿ, ನಿಮ್ಮ ಅತ್ತಿಗೆ ಅಲ್ಲೇ ಕುಶಾಲನಗರದಲ್ಲೇ ಇದ್ರಂತೆ. malli ಮತ್ತೆ ಮಗು ಮತ್ತೆ bhoomika ಅವ್ರ ಜೊತೆಗೆ ಇದ್ರಂತೆ ಅಂತ ಅದನ್ನ ಕೇಳಿಸ್ಕೊಂಡ ಶಕುಂತಲಾ ಅವರು ತುಂಬಾನೇ ಶಾಕ್ ಆಗ್ತಾ ಶಾಕ್ ಆಗ್ತಾರೆ. ನಿಮ್ಮ ಅತ್ತಿಗೆಗೂ ಮತ್ತೆ ಲೋಕಲ್ ಎಮ್ ಎಲ್ ಎಗೂ ಒಂದ್ ಸ್ವಲ್ಪ ಕಿರಿಕ್ ಆಗಿತ್ತಂತೆ. ಅದನ್ನ ಕೇಳಿಸ್ಕೊಂಡ ಶಕುಂತಲಾ ಮತ್ತೆ ಮತ್ತೆ ಕಾಂತ ಅವರು ತುಂಬಾನೇ ಶಾಕ್ ಆಗ್ತಾರೆ. ಆಗ ಶಕುಂತಲಾ ಅವರು, ಇಲ್ಲ ಜೈ, ಈ ತರ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಹಾಕಿರೋ ಬೆದರಿಕೆಗೆ bhoomika gowtham ಜೊತೆ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಾನು ಕೊಟ್ಟಿರೋ ವಾರ್ನಿಂಗ್ ಬಿಟ್ಟು ಅವ್ರು ಹೇಗೆ ಒಂದಾಗಿದ್ದಾರೆ ಜೈ? ಒಂದಾಗಿದ್ರು ಅವರಿಬ್ರು, ನಾನು ಅವರಿಬ್ರನ್ನ ಹೇಗೆ ದೂರ ಮಾಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ ಅಂತ ಶಕುಂತಲಾ ಅವ್ರು ಹೇಳ್ತಾರೆ. ಎಸ್, ಏನ್ ಮಾಡೋದೀಗ ಅಂತ ಜಯದೇವ್ ಅವರು ಯೋಚನೆ ಮಾಡ್ತಾ, ಸರಿ ನಾನು ಇವಾಗ ಎಮ್ ಎಲ್ ಎನ ಮೀಟ್ ಮಾಡ್ತೀನಿ. ಈ ಕಡೆ ಜಯದೇವ್ ಅವರು ಎಮ್ ಎಲ್ ಎನ ಮೀಟ್ ಮಾಡ್ತಾರೆ. ನಮ್ ಕರ್ಸಿದ ಉದ್ದೇಶ ಏನು ಅಂತ ಎಮ್ ಎಲ್ ಎ ಅವ್ರು ಕೇಳಿದಾಗ, ಆಗ ಜಯದೇವರು, ನಿಮಗೆ ಆಗಿದ್ದ ಅವಮಾನದ ಬಗ್ಗೆ ನಂಗೆ ಗೊತ್ತಾಯ್ತು. ಅಲ್ಲ ಸರ್, ಈ ಥರ ಇನ್ಸಿಡೆಂಟ್ ಆಗಿದೆ ಅಂದರೆ ನೆನ್ಸ್ಕೊಂಡ್ರೆ ತುಂಬ ಬೇಜಾರಾಗುತ್ತೆ ಸರ್. ಅಲ್ಲ, ಎಮ್ ಎಲ್ ಎಗೆ ಈ ಥರ ಇನ್ಸಿಡೆಂಟ್ ಆಗುತ್ತೆ ಅಂದರೆ ತುಂಬ ಬೇಜಾರಾಗುತ್ತೆ. ಆಗ ಎಮ್ ಎಲ್ ಎ ಅದನ್ನ ಇವಾಗೂ ನೆನ್ಸ್ಕೊಂಡ್ರು ನಂಗೆ ತುಂಬ ಭಯ ಆಗುತ್ತೆ, ಬೇಜಾರಾಗುತ್ತೆ. ನಾನು ಗಳಿಸಿದ ಪದವಿ ಎಲ್ಲಾನು ಹಾಳಾಗೋಗಿದೆ, ಅವಳನ್ನ ಸುಮ್ಮನೆ ಬಿಡ್ಬೇಕಾ? ಖಂಡಿತ ಬಿಡಲ್ಲ ಅಂತ ಎಮ್ ಎಲ್ ಎ ಹೇಳ್ತಾರೆ. ಆಗ ಜಯದೇವರು, ಇಷ್ಟು ದಿವಸ ಅವರಿಬ್ರು ಬೇರೆ ಬೇರೆ ಇದ್ದಾರೆ ಅಂತ, ಸಪ್ರೇಟ್ ಇದ್ದಾರೆ ಅಂತ ನಾವು ನಂಬ್ಕೊಂಡು ಮಂಗಗಳಾಗಿದ್ದೀವಿ. ಆಗ ಲಕ್ಷ್ಮೀಕಾಂತ್ ಅವ್ರ ಪಕ್ಕನೇ ಕೂತಿರ್ತಾರೆ, ಜಯದೇವ್ ಅವ್ರ ಪಕ್ಕ ಬತ್ತಿ ಇಡೋದಕ್ಕೆ ಪಕ್ಕನೇ ಇದ್ದಾರೆ. ದುಶ್ಮನ್ ಕಹಾಯ್ ಅಂದ್ರೆ ಬಗಲ್ ಮೇ ಹೈ ಅಂತಾನೆ ಹೇಳ್ಬೋದು. ಹಾಗಂತ ಅವರು ಮನ್ಸಲ್ಲೇ ಅನ್ಕೊಂತಾರೆ. ಆಗ ಜಯದೇವರು, ಸರ್ ಒಂದು ಸೈನ್ ಹಾಕಿಸ್ಕೊಳ್ಳೋದಕ್ಕೋಸ್ಕರ ನಾನು ಅವ್ರನ್ನ ಎಲ್ಲೆಲ್ಲಿ ಹುಡುಕ್ಸಿದೀನಿ ಗೊತ್ತಾ ಸರ್ ನಿಮಗೆ? ಸೊ ನಿಮ್ಮ ಹತ್ರ ಇರೋ ಹುಡುಗರನ್ನ ಕರೆಸಿ, ನಮ್ಮ ಹತ್ರ ಇರೋ ಹುಡುಗರನ್ನು ಜೊತೆ ಸೇರಿಸಿ ಇಬ್ರು ಆದಷ್ಟು ಬೇಗ ಅವರಿಬ್ರನ್ನ ಹುಡುಕಿಸ್ಬೋದು. ಸೊ ನೀವು ನನ್ನ ಜೊತೆಗೆ ಕೈ ಜೋಡಿಸಿದ್ರೆ ಆದಷ್ಟು ಬೇಗ ಆಗುತ್ತೆ. ಸೊ ನೀವು ನನ್ನ ಜೊತೆ ಕೈ ಜೋಡಿಸಿದ್ರೆ ಆದಷ್ಟು ಬೇಗ ಅವರಿಬ್ರನ್ನ ಹಿಡ್ದಾಕ್ಬೋದು. ಸೊ ನಾವಿಬ್ರು ಒಂದಾದ್ರೆ ಬೆಂಕು ಬಿರುಗಾಳಿ ಒಂದಾದಂಗೆ. ಈ ಕಡೆ ಆನಂದ್ ಅವ್ರಿಗೆ ಲಕ್ಷ್ಮೀಕಾಂತ್ ಲಕ್ಷ್ಮೀಕಾಂತ್ ಅವರು ಮಲ್ಲಿನ ನನ್ನ ಮಲ್ಲಿನ ನಾನು ನೋಡಿದೆ, ಆದ್ರೆ ಅವ್ರು ನನ್ನ ನೋಡ್ಬಿಟ್ಟು ಓಡೋಗ್ಬಿಟ್ರು. ಆದ್ರೆ ಜಯದೇವ್ ಈ ತರ ಮಾಡ್ತಿದ್ದಾನೆ ಅಂತ ಹುಡುಕ್ತಿದ್ದಾನೆ ಅಂತ ಹೇಳೋ ಅಷ್ಟರಲ್ಲಿ ಅವ್ರು ಓಡೋಗ್ಬಿಟ್ರು. ಆಗ ಆನಂದ್ ಅವರು ನಮ್ಮ ಹಿಸ್ಟ್ರಿ ಇಮೇಜ್ ಆ ಥರ ಇದೆಯಲ್ಲ, ಅದಕ್ಕೆ ನೋಡ್ಕೊಂಡು ಎದ್ರುಕೊಂಡು ಓಡೋಗಿದ್ದಾರೆ. ಆನಂದಪ್ಪ, ಆ ಗೌತಮು ಯಾವುದೋ ರೌಡಿ ಎಮ್ ಎಲ್ ಎ ಜೊತೆ ಗಲಾಟೆ ಮಾಡ್ಕೊಂಡಿದ್ದಾನಂತೆ, ಅದು ಜಯದೇವ್ಗೆ ಗೊತ್ತಾಗಿದೆಯಪ್ಪ. ಅದನ್ನ ಕೇಳಿದ ಆನಂದ್ ಅವ್ರಿಗೆ ತುಂಬಾನೇ ಶಾಕ್ ಆಗುತ್ತೆ. ಗೊತ್ತಾಗೋದಲ್ಲ, ಅವನ್ನ ಜಯದೇವು ಹುಡುಕ್ತಾ ಇದ್ದಾನೆ ಗೌತಮ್ನ. ಇದನ್ನ ನಾನು gowtham, bhoomika, ಮಲ್ಲಿಗೆ ಹೇಳ್ಬೇಕು. ನಾನು ಹೇಳಕ್ ಹೋದ್ರೆ ಎಲ್ಲರಿಗೂ ಹುಷಾರಾಗಿರೋದು ಕೇಳಪ್ಪ ಅಂದಪ್ಪ. ಆ malli ಜೊತೆ malli ಸಿಗಾಕೊಂಡ್ರೆ ಏನಿಲ್ಲ, bhoomika ಭೂಮಿಕನ್ ಜೊತೆ ಆ ಮಗ ಇದ್ದಾನಲ್ಲ ಅವ್ನ್ ಸಿಗಾಕೊಂಡ್ಬಿಡ್ತಾನೆ. ಹೋಲ್ಸೇಲಾಗಿ ಎಲ್ಲರೂ ಸಿಗಾಕೊಂತಾರಪ್ಪ ಆನಂದಪ್ಪ, ಎಲ್ಲರೂ ಬಲಿಪಶು ಆಗ್ಬಿಡ್ತಾರೆ. ಆ ಮಗು ಇವರಿಂದ ಆ ಮಗು ಬಲಿಪಶು ಆಗ್ಬಿಡುತ್ತೆ. ಆ ಜಯದೇವ್ ದನ ಪಿಶಾಚಿ ಆಗ್ಬಿಟ್ಟಿದ್ದಾನೆ, ಎಲ್ರೂ ಎಳ್ಕೊಂಬರ್ಬೇಕು ಅಂತ ಪ್ಲಾನ್ ಮಾಡ್ತಿದ್ದಾನೆ ಎಮ್ ಎಲ್ ಎ ಜೊತೆ ಸೇರ್ಕೊಂಡು. ಆ ಪೇಪರ್ಗೆ ಸೈನ್ ಹಾಕಿಸ್ಬೇಕು ಅಂತ ಎಲ್ರನ್ನೂ ಎಳ್ಕೊಬಂದು ಕಾಯ್ತಾ ಇದ್ದಾನೆ. ದಯವಿಟ್ಟು ಈ ವಿಷಯನ ಎಲ್ರಿಗೂ ಮುಟ್ಸು, ಇಲ್ಲ ಅಂದ್ರೆ ಎಲ್ರಿಗೂ ತುಂಬಾ ತೊಂದರೆ ಆಗುತ್ತೆ ಅಂತ ಲಕ್ಷ್ಮೀಕಾಂತ್ ಅವರು ಹೇಳ್ತಾರೆ.
ಆಗ ಆನಂದ್ ಅವರು ನೀವು ಹೇಳ್ತಿರೋದೆಲ್ಲ ನಿಜಾನಾ ಅಂತ ಕೇಳ್ತಾರೆ. ಆಗ ಲಕ್ಷ್ಮೀಕಾಂತ್ ಅವರು ನಿಜಾನೇ ಅಪ್ಪ, ನಿನ್ನ ನಂಬಿಸೋದಕ್ಕೆ ನಾನು ಏನು ಮಾಡಬೇಕು? ನನ್ನ ಜೇಬಲ್ಲಿ ಗನ್ ಇದೆ, ಗನ್ ತಗೊಂಡು ನಾನು ಶೂಟ್ ಮಾಡಿ ಶೂಟ್ ಮಾಡ್ಕೋತೀನಿ. ಗೌತಮ್ನ ಋಣ ತೀರ್ಸೋ ತೀರ್ಸೋದಕ್ಕೆ ನಾನು ಹೇಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಪ್ಪ. gowtham ಋಣ ತೀರ್ಸೋದಕ್ಕೋಸ್ಕರ ನಾನು ಕಾಯ್ತಾ ಇದ್ದೀನಿ ಅಂತ ಲಕ್ಷ್ಮೀಕಾಂತ್ ಅವರು ಹೇಳ್ತಾರೆ. ನನ್ನ ಕೇಳಿಸ್ಕೊಂಡ ಆನಂದ್ ಅವರು ತುಂಬಾನೇ ಶಾಕ್ ಆಗ್ತಾರೆ. ಮುಂದಿನ ಸಂಚಿಕೆಯಲ್ಲಿ gowtham ಭೂಮಿಕಾಗೆ ಲಕ್ಷ್ಮೀಕಾಂತ್ ಅವರು ಎಲ್ಲ ವಿಷಯ ಹೇಳ್ತಾರ. ಏನಾಗುತ್ತೆ ಅಂತ ಕಾದು ನೋಡೋಣ. ವರ್ಕು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ amruthadhaare ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ಶೇರ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಈ thank you for watching.